ನಮಸ್ಕಾರ. Kagga Margaದಲ್ಲಿ ಮುಂದುವರಿತಾ ಇವತ್ತಿನ kagga ದ್ವೇಷ ರೋಷಗಳ ಒಲೆ ನೇಹಮಂ ಮೋಹಮಂ ಪಾಶವಾಗಲ್ಬಹುದು ನಿನಗೆ ಮೈಮರೆಸಿ ವಾಸನೆಗಳುರುಬಿ ಚಿತ್ತ ಜ್ವರಂಗಳ ಬಿತ್ತಿ ಮೋಸದಲ್ಲಿ ಕೊಲ್ಲುವುದೋ ಮಂಕುತಿಮ್ಮ. 178ನೇ kagga ಇದು. ದ್ವೇಷ ರೋಷಗಳ ಒಲೆ, ಅವುಗಳ ಹಾಗೇನೆ ದ್ವೇಷ ರೋಷಗಳು ನಮ್ಮನ್ನು ಹಾಳು ಮಾಡತ್ವೆ, ನಾವು ಯಾರ ಮೇಲೆ ಅದನ್ನು ತೀರಿಸ್ತೀವಿ ಅವರನ್ನು ಹಾಳು ಮಾಡತ್ವೆ, ಅದು ಎವಿಡೆಂಟ್, ಅದರಲ್ಲೇನು ಡೌಟೇ ಇಲ್ಲ. ಆದರೆ ದ್ವೇಷ ರೋಷಗಳ ಹಾಗೆಯೇ ನೇಹಮಂ ಮೋಹಮಂ, ನೇಹ ಅಂದರೆ ಸ್ನೇಹ, ಸ್ನೇಹ ಮತ್ತು ಮೋಹ ಎರಡೂ ಕೂಡ ಪಾಶವಾಗಲ್ಬಹುದು ನಿನಗೆ ಮೈ ಮರೆಸಿ ವಾಸನೆಗಳುರುಬಿ ಚಿತ್ತ ಜ್ವರಂಗಳ ಬಿತ್ತಿ. ವಾಸನೆಗಳು ಹುಟ್ಟು ಹಾಗೆ ಅಂದರೆ ಅಯ್ಯೋ ಇದು ತಪ್ಪು, ನಾವು ಒಂದು ಗಿಲ್ಟಿ ಫೀಲಿಂಗ್ ಬರ್ಸೋದು, ಅಥವಾ ಹೀಗೆ ಮಾಡಿಬಿಟ್ರೆ ನನಗೇನೋ ಆಗೋಗುತ್ತೆ ಅಂತನೋ, ಅಥವಾ ಹೀಗೆ ಮಾಡದೆ ಹೋದರೆ ಇದರಿಂದನೇ ನನಗೆ ಒಳ್ಳೇದಾಗದು ಆ್ಯಕ್ಚುಲಿ ಅನ್ನೋ ಅಂಥದ್ದು ಏನೇನೋ ವಾಸನೆಗಳನ್ನು ಉರುವಿ ಚಿತ್ತ ಜ್ವರಂಗಳ ಬಿತ್ತಿ, ತಲೆಗೆ ಜ್ವರ ಹತ್ತಿಸೋ ಹಾಗೆ, ಸರಿಯಾದ ನಿರ್ಧಾರವನ್ನು ಕೈಗೊಳ್ಳದ ಹಾಗೆ ಮಾಡಿ ಮೋಸದಲ್ಲಿ ಕೊಲ್ಲುವುದು ಮಂಕುತಿಮ್ಮ. ಇಲ್ಲಿ ನೋಡಿ, ಸ್ನೇಹ ಮತ್ತು ಮೋಹ ಅನ್ನೋ ಎರಡು ವಿಷಯವನ್ನು ಹೇಳ್ತಾರೆ. ಪ್ರೇಮ ಅಥವಾ ಪ್ರೀತಿ ಅದನ್ನು ಹೇಳೋದಿಲ್ಲ. ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಸರಿ ತಪ್ಪುಗಳು ನಮಗೆ ಕಾಣಿಸುತ್ತೆ. ಎಲ್ಲಿ ಮೋಹ ಇರುತ್ತೆ ಅಲ್ಲಿ ನಮಗೆ ತಪ್ಪುಗಳು ಕಾಣಿಸೋದೇ ಇಲ್ಲ. ಏನು ಮಾಡಿದ್ರೆ ಅದೇ ಸರಿ ಅಂತ. ತಂದೆ ತಾಯಂದಿರಿಗೆ ಮಕ್ಕಳ ಬಗೆಗೆ ಇರುವ ಮೋಹ, ಅದು ನನ್ನ ಮಗು ಅವನು ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅಥವಾ ಅವ್ರು ಮಾಡಿದ ತಪ್ಪಿಗೆಲ್ಲ ನಾವೇ ಒಂದು ಎಕ್ಸ್ಪ್ಲನೇಷನ್ ಕೊಟ್ಕೊಂಡು ನಾವೇ ಅದನ್ನು ಹೆಂಗೋ ಮಾಡಿ ಸರಿ ಮಾಡ್ಕೊಂಡು ಮನಸ್ಸಲ್ಲಿ ಫಿಟ್ ಮಾಡ್ಕೋತಾ ಇರ್ತೀವಿ, ಅದು ಮೋಹ. ಇವನು ಮಾಡ್ತಾ ಇರೋದು ತಪ್ಪು, ಹೀಗೆ ಮುಂದುವರೆದ್ರೆ ಇದು ಒಳ್ಳೇದಾಗೋದಿಲ್ಲ ಅಂತ ಯಾವಾಗ ನಾವು ಅರಿತ್ಕೋತೀವಿ, ಅದು ಪ್ರೀತಿ. ನೇಹಮಂ ಮೋಹಮಂ. ಸ್ನೇಹವನ್ನು ಯಾಕೆ ಹೇಳಿದ್ದಾರೆ ಇಲ್ಲಿ ಅಂತ ನಾನು ಯೋಚಿಸಿದೆ. ಯಾಕೆಂದರೆ ಸ್ನೇಹಕ್ಕೆ ನಮ್ಮ ಬದುಕಿನಲ್ಲಿ ತುಂಬ ದೊಡ್ಡ ಗಾಢವಾದ ಸಾಂದ್ರವಾದ ಅಭಿಪ್ರಾಯ ಇದೆ, ಅದು ಒಳ್ಳೆಯದು ಅನ್ನುವಂಥದ್ದು. ಬಹುಶಃ ನಾನು ಅಂದ್ಕೊಳ್ಳೋದು ಸ್ನೇಹ ಈ ಟೀನೇಜಲ್ಲಿ, ಅರ್ಲಿ ಏಜಸ್ಸಲ್ಲಿ ಉಂಟಾಗುವಂತಹ ಸ್ನೇಹದ ಬಗ್ಗೆ ಹೇಳ್ತಾ ಇದ್ದಾರೆ ಇವರು ಅಂತ ಅನ್ಸುತ್ತೆ. ಯಾವಾಗ ಆ ಹೊಸ ಹೊಸ ಸ್ನೇಹ ವರ್ಷಗಳು ಕಳೆದು ಗಟ್ಟಿ ಆಗ್ತಾ ಹೋಗುತ್ತೆ, ಅಥವಾ ನಾವು ಅಡಲ್ಟ್ಸ್ ಆದಮೇಲೆ ನಮ್ಮ ನಿರ್ಧಾರವನ್ನು ತಗೊಳ್ಳುವಷ್ಟು ಪ್ರಬುದ್ಧತೆ ಬಂದ ಮೇಲೆ ಆಗುವ ಸ್ನೇಹಗಳು ಗಟ್ಟಿಯಾಗಿ ಉಳಿಯುತ್ತವೇನೋ, ಅಥವಾ ಟೀನೇಜಿಂದ ಹಿಡಿದು ಅಲ್ಲಿಯವರೆಗೂ ಬೆಳೆದ ಸ್ನೇಹಗಳು ಗಟ್ಟಿಯಾಗಿರುತ್ತವೇನೋ. ಬಟ್ ಇನಿಷಿಯಲಿ ನಾವು ಯಾವುದನ್ನು ಸ್ನೇಹ ಅಂತ ಬಿಗಿಯಾಗಿ ಹಿಡ್ಕೊಳ್ತೀವಿ, ಆ ಕಾಲದಲ್ಲಿ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವಂಥದ್ದೇ ಸ್ನೇಹ ಅಂತ ನನಗನ್ಸತ್ತೆ. ಆ ಹಂತದಲ್ಲಿ ಫ್ಯಾಮಿಲಿ ಸಂಬಂಧಗಳು ಎಲ್ಲವೂ ಹಿಂದಾಗ್ಬಿಡುತ್ತವೆ, ಸ್ನೇಹನೇ ಮುಖ್ಯವಾಗೋಗುತ್ತೆ, ಮೇಯ್ನ್ ಆಗೋಗುತ್ತೆ. ಆ ಸ್ನೇಹ ಕೆಟ್ಟದ್ದಾಗ್ಬಿಟ್ರೆ, ಆ ಸ್ನೇಹ ನನ್ನ ಬೆಳವಣಿಗೆಗಿಂತ ನನ್ನನ್ನು ಹಿಡಿದಿಡುವಲ್ಲಿಯೇ ಹೆಚ್ಚು ಆಸಕ್ತಿ ತೋರುವಂಥದ್ದಾಗ್ಬಿಟ್ರೆ, ಜೊತೆಗೆ ಮೋಹ, ನಾನು ಮಾಡಿದ್ದೆಲ್ಲ ಸರಿ, ಆದರೆ ನೀನು ನನ್ನ ಜೊತೆಗೆ ಇರು ಅನ್ನುವಂತಹದ್ದಾಗ್ಬಿಟ್ರೆ ಅದು ಪಾಶವಾಗಲ್ಬಹುದು. ನಮ್ಮ ಏಳಿಗೆಯನ್ನು, ಮುಂದುವರಿಕೆಯನ್ನು ತಡೆದು ಈ ಕಂಫರ್ಟ್ ಝೋನ್ ಒಳಗೇ ಇರುವ ಹಾಗೆ ಮಾಡೋ ಹಾಗೆ ಆಗ್ಬಿಡಬಹುದು. ನಿನಗೆ ಮೈ ಮರೆಸಿ ವಾಸನೆಗಳುರುಬಿ ನನ್ನ ಜೊತೆ ಇರು, ನೀನು ನನ್ನ ಜೊತೆ ಇರಲ್ವಾ, ನನ್ನ ಬಿಟ್ಟು ಹೋಗ್ಬಿಡ್ತೀಯಾ, ಈ ಥರದ್ದನ್ನು ಮಾಡಿ ಚಿತ್ತ ಜ್ವರಂಗಳ ಬಿತ್ತಿ ಒಂದು ಅನ್ನೆಸೆಸರಿ ಗಿಲ್ಟನ್ನ ನಮ್ಮಲ್ಲಿ ಹುಟ್ಟಾಕಿ ಬೇರೆ ಯಾವುದೋ ಅವಕಾಶವನ್ನು ಆರಿಸಿಕೊಳ್ಳೋದಕ್ಕೋ ಅಥವಾ ಮುಂದೆ ಓದುವ ವಿಷಯದಲ್ಲೋ ಅಥವಾ ಹೊಸದೊಂದು ಆಪರ್ಚುನಿಟಿಯನ್ನು ತನ್ನದಾಗಿಸಿಕೊಂಡು ಬೇರೆದೇ ದಿಕ್ಕಿನಲ್ಲಿ ಬೆಳೆಯೋದಕ್ಕೋ ಇದನ್ನೆಲ್ಲವನ್ನು ತಡೆಯೊಡ್ಡುವಂತಹದ್ದು ಆಗಿರಬಹುದು. ಮೋಸದಲ್ಲಿ ಕೊಲ್ಲುವುದೋ ಮಂಕುತಿಮ್ಮ. ನಮ್ಮ ಬೆಳವಣಿಗೆಯನ್ನು ಕುಂಠಿತಗೊಳಿಸ್ಬಿಟ್ರೆ, ನಮ್ಮ ಅರಳುವಿಕೆಯನ್ನು ಕಡಿಮೆ ಮಾಡಿಬಿಟ್ರೆ ಅದು ಕೊಂದ ಹಾಗೆ ಲೆಕ್ಕ. ನಾವು ಎಷ್ಟು ಶಕ್ತಿ ಇದೆ ಅಷ್ಟರ ಮಟ್ಟಿಗೆ ಅರಳುವಂತಹ, ಬಿಟ್ಟು ಕೊಡುವಂತಹ, ಆಯಿತು ನೀನು ಹೋಗು ಅಂತ ಹೇಳುವಂತಹ ಪ್ರೀತಿಯೇ ನಮ್ಮನ್ನು ಬೆಳೆಸೋದು. ಯಾವ ಪ್ರೀತಿ, ಯಾವ ಸ್ನೇಹ ನಮ್ಮನ್ನು ಒಂದು ಕಂಫರ್ಟ್ ಝೋನಲ್ಲಿ ಇಟ್ಬಿಟ್ಟು ನೀನು ಅಲ್ಲೇ ಇರು, ನೀನು ಇಲ್ಲೇ ಸುಖವಾಗಿದೆಯಾ ಅಂತ ಹೇಳುವಂತಹವು ನಮಗೆ ಪಾಶವಾಗಬಹುದು. ಯಾವುದು ನಮ್ಮ ಬೆಳವಣಿಗೆಯನ್ನು ತಡೆಯುತ್ತೆ ಅದನ್ನು ನಿರ್ದಾಕ್ಷಿಣ್ಯವಾಗಿ ಹಿಂದೆ ತಳ್ಳಿ ಮುಂದೆ ಹೋಗುವುದನ್ನು ನಾವು ನೋಡಬೇಕು ಬೆಳವಣಿಗೆ ಆಗುತ್ತಿರುವ ಹಂತದಲ್ಲಿ ಅಂತ ತುಂಬ ಸೂಕ್ಷ್ಮವಾಗಿ ಬಹಳ ಸುಂದರವಾಗಿ ಈ ಕಗ್ಗದಲ್ಲಿ ಹೇಳಿದ್ದಾರೆ. ದ್ವೇಷ ರೋಷಗಳ ಒಲೆ ಅವುಗಳ ಹಾಗೆಯೇ ನೇಹಮಂ ಮೋಹಮಂ ಪಾಶವಾಗಲ್ಬಹುದು. ನಮಗೆ ಪಾಶವಾಗುತ್ತೆ ನಮ್ಮ ಬೆಳವಣಿಗೆಗೆ. ನಿನಗೆ ಮೈ ಮರೆಸಿ ವಾಸನೆಗಳುರುಬಿ ಚಿತ್ತ ಜ್ವರಂಗಳ ಬಿತ್ತಿ ಮೋಸದಲ್ಲಿ ಕೊಲ್ಲುವುದು. ಆದ್ದರಿಂದ ಯಾರು ನಮ್ಮ ಹಿತೈಷಿಗಳು, ಯಾರು ಅಲ್ಲ, ಯಾರು ಅಲ್ಲ ಅಂತ ನಾನು ಹೇಳುವಾಗ ಅವರು ನಮಗೆ ಕೆಟ್ಟದಾಗಲಿ ಅನ್ನೋ ಕಾರಣದಿಂದ ಹೇಳ್ತಾ ಇಲ್ಲದೇ ಇರಬಹುದು. ನನ್ನ ಜೊತೆಗಿರಬೇಕು ಅನ್ನುವ ಕೇವಲ ಶುದ್ಧ ಪ್ರೇಮದಿಂದ ಹೇಳ್ತಾ ಇರಬಹುದು. ಆದರೆ ಅದು ಯಾವಾಗ ನಮ್ಮ ಬೆಳವಣಿಗೆಗೆ ಸಂಕೋಲೆ ಆಗ್ತಾ ಇದೆ ಅಂತ ನಮಗನ್ಸುತ್ತೆ, it is time to break and come out. ಅದನ್ನು ಮುರಿದು ಹೊರಗೆ ಬಂದು ಹೊಸ ಬದುಕನ್ನು ಕಟ್ಟಿಕೊಳ್ಳೋ ಕಡೆ ನಾವು ಯೋಚನೆ ಮಾಡಬೇಕು. ಅದಲ್ಲದ ಒಂದು ಸಿಂಪಲ್ಲಾದ ಸಂಬಂಧವನ್ನಷ್ಟೇ ಉಳಿಸಿಕೊಂಡು ಸಂಕೋಲೆಯ ಭಾಗವನ್ನು ಕಡಿದುಕೊಂಡು ಹೊರಗೆ ಬರಬೇಕಾದ ಸಮಯ ಅಂತ ನಾವು ಅರ್ಥೈಸ್ಕೊಳ್ಬೇಕು. ಪ್ರತಿಯೊಬ್ಬರ ಬೆಳವಣಿಗೆಯು ಹಕ್ಕಿಯಂತೆ ಹಾರಿ ಗರಿಗೆದರಲಿ ಅಂತ ಹಾರೈಸ್ತಾ ಮತ್ತೊಂದು ಕಗ್ಗದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.